ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಫಾರ್ the first time ಈ ದಿನ ತುಂಬ ಆರ್ಡರ್ಸ್ ಬಂದಿದೆ. ನಾವು ಇಂದಿನ ದಿನಗಳಲ್ಲಿ ಲಕ್ಷ್ಮೀ ಆಕರ್ಷಣ ಸಂಗ್ರಹ ಬಗ್ಗೆ ಹೇಳ್ತಾ ಇದ್ವಿ, ಆರ್ಡರ್ಸ್ ಮಾಡ್ಕೊಳ್ತಾ ಇದ್ರಿ. ಬಟ್ ನಿನ್ನೆ ಇವತ್ತು ತುಂಬ ಆರ್ಡರ್ಸ್ ಬಂದಿದೆ. ತುಂಬ ಧನ್ಯವಾದಗಳು. ಯಾಕಂದರೆ ಇದರಲ್ಲಿ ನವವಿಧವಾಗಿರುವಂತಹ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ ವಿಶೇಷವಾಗಿರುವಂತಹ ವಸ್ತುಗಳನ್ನು ಒಂದು ಸಂಗ್ರಹ ರೂಪದಲ್ಲಿ ನಿಮಗೆ ನೀಡಲಾಗುತ್ತದೆ. ಮತ್ತಷ್ಟು ವಿವರಗಳಿಗೋಸ್ಕರ ಈ ಕೆಳಗಡೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ತಿಳ್ಕೊಬೋದು. ಯಾಕಂದರೆ ಈ ವಸ್ತುಗಳನ್ನು ಪಡೆದು ಲಾಸ್ಟ್ 2 ವೀಕ್ಸ್ಲಿಂದ ನಾವು ಇದನ್ನು ಅಂದರೆ ಪ್ರಮೋಟ್ ಮಾಡ್ತಾ ಇದ್ದೀವಿ. ಆಸಕ್ತಿ ಇದ್ದವರೆಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ, ಆರ್ಡರ್ಸ್ ಮಾಡ್ತಾ ಇದ್ದಾರೆ. ಬಟ್ ಕಂಪೇರ್ ಮಾಡಿದ್ರೆ ನಿನ್ನೆ ಇವತ್ತು ತುಂಬ ಆರ್ಡರ್ಸ್ ಬಂದಿದೆ. ಆಲ್ರೆಡಿ ಕೊರಿಯರ್ ಕೂಡ ಮಾಡಲಾಗಿದೆ. ಇನ್ನು ಬರದೇ ಇರೋರಿಗೆ ಖಂಡಿತ ಇವತ್ತು ನಾಳೆಯಲ್ಲಿ ಬರಬಹುದು. ಯಾಕಂದರೆ ಕಳಿಸಿರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ, ನಿಮ್ಮ ಅಡ್ರೆಸ್ ಸ್ವಲ್ಪ ಬರೋದು ಲೇಟ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಬೇಕು. ಖಂಡಿತ ಇವತ್ತು ಇಲ್ಲ ನಾಳೆ ನಿಮಗೆ ಡೆಲಿವರಿ ಆಗುತ್ತೆ. ಮತ್ತಷ್ಟು ಆಸಕ್ತಿ ಇದ್ದವರು ಕೆಳಗಡೆ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಅದ್ಭುತವಾಗಿ ನಿಮ್ಮ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಇದಕ್ಕೆ ಒಂದು ಸೂಕ್ತ ಪರಿಹಾರ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ, ಈ ದಿನ ನಮ್ಮ ಶ್ರೀಚಕ್ರ ಚಾನಲ್ನಲ್ಲಿ ನಾವು ಕನ್ಯಾ ರಾಶಿ ಜಾತಕರಿಗೆ ಕುಜ ಮತ್ತು ಕೇತು ಪ್ರಭಾವ ಈ ಮಾಸದಲ್ಲಿ ಜೂನ್ 7ನೇ ತಾರೀಕಿನಿಂದ ಜುಲೈ 28 ಅಂದರೆ ಆಲ್ಮೋಸ್ಟ್ 51 ದಿನಗಳ ಕಾಲ ಈ ಸಿಂಹ ರಾಶಿಯಲ್ಲಿ ಆಗ್ತಾ ಇರುವಂತಹ ಈ ಕುಜ ಕೇತು ಸಂಚಾರ ಯಾವ ರಾಶಿಗೆ ಯಾವ ಫಲಗಳನ್ನು ಮುಂಜಾಗ್ರತೆ ಕ್ರಮಗಳನ್ನು ನೀಡ್ತಾ ಇದೆ. ಯಾಕಂದರೆ ಈ ಕುಜ ಕೇತು ಸಂಚಾರ ಅನ್ನೋದು ಒಂದು ವಿಶಿಷ್ಟವಾಗಿರುವಂತಹ ಒಂದು ದುಷ್ಪರಿಣಾಮ, ಪ್ರತಿಕೂಲ ಫಲಗಳನ್ನು ಕೊಡುವಂತಹ ಒಂದು ಪಿಶಾಚ ಯೋಗ ಆಗಿರುತ್ತೆ. ಆದ್ದರಿಂದ ಈ ಕುಜ ಕೇತು ಸಂಚಾರದಿಂದ ಯಾವ ರಾಶಿಯವರು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಯಾವ ರೀತಿ ಅನುಕೂಲ ಫಲಗಳು ಈ 52 ದಿನಗಳ ಕಾಲ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ, ಈ ದಿನ ನಾವು ಕನ್ಯಾ ರಾಶಿ ಜಾತಕರಿಗೆ ಈ 51 ದಿನಗಳ ಕಾಲ ಯಾವ ವಿಷಯಗಳಲ್ಲಿ ಈ ಕುಜ ಮತ್ತು ಕೇತುವಿನ ಸಂಚಾರ ಯಾವ ಫಲಗಳನ್ನು ನೀಡ್ತಾ ಇದೆ ಅನ್ನೋದು ನೋಡುವುದಾದರೆ, ವ್ಯಯಭಾವದಲ್ಲಿ 12ನೇ ಮನೆಯಲ್ಲಿ ಕನ್ಯಾ ರಾಶಿಯವರಿಗೆ ಆಗ್ತಾ ಇರುವಂತಹ ಈ ಸಮಾಗಮದಿಂದ, ಈ ಸಂಚಾರದಿಂದ ಈ ಕೆಲವೊಂದು ಒತ್ತಡಗಳು ಜಾಸ್ತಿ ಆಗುತ್ತೆ ಕನ್ಯಾ ರಾಶಿಯವರಿಗೆ ಈ ದಿನಗಳಲ್ಲಿ. ಅದು ಕೆಲಸದ ಒತ್ತಡ, ಕುಟುಂಬದಲ್ಲಿ ಕುಟುಂಬ ಸದಸ್ಯರಿಂದ ಕೆಲವೊಂದು ವಿಷಯಗಳಿಂದ ಒತ್ತಡ ಆಗಿರ್ಬೋದು, ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಆಗುವಂತಹ ಒತ್ತಡಗಳಾಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಆಗ್ತಾ ಇರುವಂತಹ ಒತ್ತಡಗಳಾಗಿರ್ಬೋದು, ಸ್ವಲ್ಪ ಪ್ರೆಷರ್ ಅನ್ನೋದಿರುತ್ತೆ, ಕೋಪ, ಆವೇಶ, ಫ್ರಸ್ಟ್ರೇಷನ್, ಅಸಹನೆ ಅನ್ನೋದು ಜಾಸ್ತಿ ಆಗುತ್ತೆ. ಕನಸಿನಲ್ಲಿ ಕೆಲವೊಂದು ದುಸ್ವಪ್ನಗಳು ನಿಮ್ಮನ್ನು ಕಾಡುವುದಕ್ಕೆ ಆಗುತ್ತೆ. ಕೆಲವೊಂದು ರಹಸ್ಯವಾಗಿ ಯಾರಿಗೆ ಹೇಳದೆ, ಯಾರಿಗೆ ಗೊತ್ತಾಗದೆ ಕೆಲವೊಂದು ಖರ್ಚುಗಳನ್ನು ಮಾಡುವಂತಹ ಸಂದರ್ಭಗಳು ಈ ಅವಧಿಯಲ್ಲಿ ಬರಬಹುದು. ಕೆಲವೊಂದು ಆರೋಗ್ಯ ಸಮಸ್ಯೆಗಳಲ್ಲಿ ನೀವು ಪಾಲಿಸುವಂತಹ ನಿರ್ಲಕ್ಷ್ಯ ಧೋರಣೆ, ನಿರ್ಲಕ್ಷ್ಯ ಅಲಕ್ಷ್ಯ ಭಾವನೆಗಳು ಏನಾಗುತ್ತೆ ಅಂದರೆ ಈ ಆರೋಗ್ಯ ಸಮಸ್ಯೆಗಳನ್ನು ಮತ್ತಷ್ಟು ಸಂಕಷ್ಟಕ್ಕಾಗಿ ಮಾಡುವಂತಹ ಸಂದರ್ಭಗಳು ಆಗಬಹುದು. ಮುಖ್ಯವಾಗಿ ಯಾಕಂದರೆ ಕುಜ ಗ್ರಹವು ಮಂಗಳನು ಅಂಗಾರಕರು 12ನೇ ಮನೆಯಲ್ಲಿ ಇರುತ್ತಾ ಯಾವ ಕಾರಕತ್ವವನ್ನು ಕೊಡ್ತಾ ಇರುತ್ತೆ ಅಂದರೆ ಶರೀರಕ್ಕೆ ಬೇಕಾಗಿರುವಂತಹ, ದೇಹದಲ್ಲಿ ಬರಬೇಕಾಗಿರುವಂತಹ ಶಕ್ತಿಯನ್ನು, ಈ ಸೋದರ ಸಂಬಂಧಗಳನ್ನು, ಸಹೋದರಿಯರ ಸಂಬಂಧಗಳನ್ನು, ಒಡ ಹುಟ್ಟಿದವರೊಂದಿಗೆ ಸಂಬಂಧಗಳನ್ನು, ಧೈರ್ಯಕ್ಕೆ, ಆತ್ಮವಿಶ್ವಾಸಕ್ಕೆ ಕಾರಕನಾಗಿ ಇಂತಹ ಕಾರಕತ್ವಗಳನ್ನು ನೀಡ್ತಾ ಇರ್ತಾರೆ. ಕೇತು 12ನೇ ಮನೆಯಲ್ಲಿ ವ್ಯಯಭಾವದಲ್ಲಿ ಆತಂಕಗಳನ್ನು, ವಿಘ್ನಗಳನ್ನು ನೀಡುವುದಕ್ಕೆ ಒಂದು ಮಾಯಾ ಪ್ರಪಂಚವನ್ನು ಸೃಷ್ಟಿಸಿ ಕೆಲವೊಂದು ಬಲಹೀನತೆಗಳಿಗೆ, ಆಕರ್ಷಣೆಗಳಿಗೆ ಧನ ನಷ್ಟ, ಧನ ವ್ಯಯವು ಆಗುವುದಕ್ಕೆ, ಆ ಧನವ್ಯಯದಿಂದ ಆಗುವಂತಹ ನಿರಾಶೆಗೆ, ಡಿಸಪಾಯಿಂಟ್ಮೆಂಟ್ಸ್ಗೆ, ಆ ಫಿನಾನ್ಷಿಯಲ್ ಲಾಸ್ಗೆ, ಒಂದು ವೈರಾಗ್ಯ ಜೀವನಕ್ಕೆ, ಒಂದು ಸಪರೇಷನ್ಗೆ, ಸಂಬಂಧಗಳಲ್ಲಿ ಸಪರೇಷನ್ಗೆ ಕಾರಕತ್ವನಾಗಿ ಕೇತು ಅನ್ನೋದು ತನ್ನ ಭಾವಫಲಗಳನ್ನು ನೀಡ್ತಾ ಇರ್ತಾರೆ. ಈ 12ನೇ ಸ್ಥಾನ ಅನ್ನೋದೇ ಒಂದು ಮೋಕ್ಷ ಸ್ಥಾನ ಅಂತ ಹೇಳ್ತೇವೆ, ವ್ಯಯಸ್ಥಾನ ಅಂತಲೂ ಹೇಳ್ತೇವೆ. ನೋಡಿ, ಈ ಮೋಕ್ಷ ಸ್ಥಾನಕ್ಕೆ ಮೋಕ್ಷಕಾರಕನಾಗಿರುವಂತಹ ಕೇತು ಪ್ರವೇಶ ಅನ್ನುವುದು ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಆಧ್ಯಾತ್ಮಿಕ ಚಿಂತನೆಯನ್ನು ಹೆಚ್ಚಳ ಮಾಡುತ್ತೆ. ದೈವದ ಚಿಂತನೆಯನ್ನು, ಧಾರ್ಮಿಕ ಕೆಲಸಗಳ ಬಗ್ಗೆ, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಪುಣ್ಯಕ್ಷೇತ್ರಗಳ ಸಂದರ್ಶನಗೆ, ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ಹರಕೆಗಳನ್ನು ಈಡೇರಿಸುವುದಕ್ಕೆ ಈ 52 ದಿನಗಳ ಕಾಲದಲ್ಲಿ ನಿಮಗೆ ಅನುಕೂಲ ದಿನಗಳು ಅಂತ ಹೇಳಬಹುದು.
ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಸುಸ್ತು ಜಾಸ್ತಿ ಆಗುತ್ತೆ, ವಿಪರೀತವಾಗಿರುವಂತಹ ಟೈರ್ಡ್ನೆಸ್. ಅದೇ ಕೆಲಸನೇ ಇನ್ನು ಮುಂದೆ ಮಾಡ್ತಿರ್ತೀರ, ಮುಂದಿನ ದಿನಗಳಲ್ಲೂ ಮಾಡ್ತೀರಾ. ಬಟ್ ಈ ಸಂದರ್ಭದಲ್ಲಿ ನೀವು ಮಾಡ್ತಾರಂದರೆ ಪ್ರತಿದಿನ ಆಫೀಸ್ಗೆ ಹೋಗ್ತಿರ್ತೀರ, ಬರ್ತಿರ್ತೀರ, ಆ ನಾರ್ಮಲ್ ಆಗಿರುತ್ತೆ. ಬಟ್ ಸುಸ್ತಾಗುತ್ತೆ, ಯಾಕಂದರೆ ಪ್ರಯಾಣ ಮಾಡೋದಾಗಿರ್ಬೋದು, ಆಫೀಸಲ್ಲ ಟೆನ್ಷನ್ನು, ಕೆಲವೊಬ್ಬರು ದೈಹಿಕವಾಗಿ ಮಾನಸಿಕವಾಗಿ ಮಾಡ್ತಾ ಇರುವಂತಹ ಕೆಲವೊಂದು ವಿಷಯಗಳಿಂದ ಟೈರ್ಡ್ನೆಸ್ ಅನ್ನೋದು ಕಾಮನ್ನೇ. ಆದರೆ ಈ ಕುಜ ಕೇತು ಸಂಚಾರದ ಸಮಯದಲ್ಲಿ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಟೈರ್ಡ್ನೆಸ್ ಅನ್ನೋದು ಬಂದ ತಕ್ಷಣ ಬ್ಯಾಗಲ್ಲಿ ಬಿಸಾಕ್ಬಿಟ್ಟು ಸ್ವಲ್ಪ ಕಣ್ಣು ಮುಚ್ಕೊಂಡು ಒಬ್ಬ ತುಂಬ ಟೈರ್ಡ್ ಆಗಿಬಿಟ್ಟು ಆ ರೀತಿ ಒಬ್ಬ ಟೈರ್ಡ್ನೆಸ್ ಒಂದು ಸುಸ್ತು ಅನ್ನೋದು ಜಾಸ್ತಿ ಆಗುತ್ತೆ. ಈ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಚಿಂತನೆಯೂ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ರಾತ್ರಿಯಲ್ಲಿ ಸ್ವಲ್ಪ ನಿದ್ದೆಗೆ ಸಮಸ್ಯೆಗಳಾಗುತ್ತೆ, ಸ್ವಲ್ಪ ನಿದ್ದೆ ಅನ್ನೋದು ಕಮ್ಮಿ ಇರುತ್ತೆ. ಏನೇನೋ ಯೋಚನೆಗಳು, ಏನೇನೋ ಮನಸ್ಸಿನಲ್ಲಿ ಕೆಲವೊಂದು ಭಾವನೆಗಳು, ನೆಗೆಟಿವ್ ಥಾಟ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ನಿದ್ದೆಯಲ್ಲಿ ಕೆಲವೊಂದು ದುಸ್ವಪ್ನಗಳು ನಿಮ್ಮನ್ನು ಕಾಡುತ್ತೆ. ಅದೇ ರೀತಿ ಮನಸ್ಸಿನಲ್ಲಿ ಒಂದು ಏನಾದರೂ ಆಗುತ್ತೇನೋ, ಏನಾದರೂ ನಡೆಯುತ್ತೇನೋ ಅನ್ನುವಂತಹ ಒಂದು ಭಯ, ಆತಂಕ ನಿಮ್ಮಲ್ಲಿ ಈ ರೀತಿ ಸಿಚುವೇಶನ್ಸ್ ನಿಮ್ಮನ್ನು ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಆ ರೀತಿ ಏನೂ ಆಗೋಲ್ಲ, ಧೈರ್ಯವಾಗಿರ್ಬೋದು. ಆದರೆ ಈ ಸಂದರ್ಭದಲ್ಲಿ ಕೇತುವಿನ ಪ್ರಭಾವ ಅನ್ನೋದು ಆ ರೀತಿ ನಿಮ್ಮ ಮನಸ್ಸಿನಲ್ಲಿ ಒಂದು ವೈರಾಗ್ಯಕ್ಕೆ, ಒಂದು ನಿರಾಶೆಗೆ, ಒಂದು ಪ್ರತಿಕೂಲ ವಿಷಯಗಳನ್ನು ನಡ್ಕೊಳ್ಳೋದಕ್ಕೆ ಆಗ್ತಾ ಇರುತ್ತೆ. ಆದ್ದರಿಂದ ಪಾಸಿಟಿವ್ ಆಗಿ ಧೈರ್ಯವಾಗಿರಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಯಾಕಂದರೆ ಕೆಲವೊಂದು ವಿಷಯಗಳನ್ನು ನಮ್ಮ ಜೀವನದಲ್ಲಿ ಕಣ್ಣಾರೆ ನೋಡಿದ್ರೂ, ಕೆಲವೊಂದು ವಿಷಯಗಳಲ್ಲಿ ಕೇಳಿದ್ರೂ ಆ ಆತಂಕ ಮನಸ್ಸಿನಲ್ಲಿ ತುಂಬ ಹೊತ್ತು ಕಾಡ್ತಾ ಇರುತ್ತೆ. ನಮ್ಮ ಕನಸಿನಗಳಲ್ಲಿ, ಸ್ವಪ್ನಗಳಲ್ಲಿ ಕೂಡ ಆ ವಿಷಯಗಳು, ಅದಕ್ಕೆ ರಿಲೇಟೆಡ್ ಆಗಿರುವಂಥ ವಿಷಯಗಳು ಕಾಣಿಸ್ಕೊಳ್ಳೋದಕ್ಕೆ ಆಗ್ತಾ ಇರುತ್ತೆ. ಆದ್ದರಿಂದ ಕೆಲವೊಂದು ವಿಷಯಗಳನ್ನು ನೋಡಿದ ತಕ್ಷಣ ಅಥವಾ ಕೇಳಿದ ತಕ್ಷಣ ಅಂತಹದ್ದೇ ನಮಗೆ ಆಗುತ್ತೇನೋ, ಆ ರೀತಿ ಆಗುತ್ತೇನೋ ಅನ್ನುವಂತಹ ಒಂದು ಭಯ ಕಾಡ್ತಾ ಇರುತ್ತೆ. ಆದ್ದರಿಂದ ಇದಕ್ಕೆ ಏನು ಮಾಡಬೇಕು ಅಂತ ಪರಿಹಾರಗಳನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಕೊನೆಯವರೆಗೂ ನೋಡಿ. ಮುಖ್ಯವಾಗಿ ಈ ಕುಜಕೇತು ಪ್ರಭಾವ ಅನ್ನೋದು ಮುಖ್ಯವಾಗಿ ವ್ಯಕ್ತಿಗಳ ಮೇಲೆಗಿನ ವ್ಯವಸ್ಥೆಯ ಮೇಲೆ ತುಂಬ ಪ್ರಭಾವ. 7ನೇ ತಾರೀಕು ಮೇಲೆ ವ್ಯವಸ್ಥೆ ಮೇಲೆ, ರಾಜ್ಯಗಳ ಮೇಲೆ, ದೇಶಗಳ ಮಧ್ಯೆ ಮತ್ತು ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳ ಮಧ್ಯೆ ಕೆಲವೊಂದು ಅನುಬಂಧ ಸಂಬಂಧಗಳಲ್ಲಿ ಬಿರುಕು ಮೂಡುವುದಕ್ಕೆ ಕಾರಣವಾಗಬಹುದು. ನೋಡ್ತಾ ಇದ್ದೇವೆ ನಾವು ನಮ್ಮ ಭಾರತ ಪಾಕಿಸ್ತಾನ ನಡುವೆ ಈಗ ಸದ್ಯಕ್ಕಿಲ್ಲ, ಬಟ್ ಅದರ ಹೊಗೆ ಇನ್ನೂ ಅದೇ ರೀತಿ ಇದೆ. ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನುವಂತಹ ಒಂದು ಸಂದರ್ಭ ಈಗ ನೋಡ್ತಾ ಇದ್ದೇವೆ. ನ್ಯೂಸಲ್ಲಿ ಟ್ರಂಪ್ಗೆ ಮತ್ತು ಎಲಾನ್ ಮಸ್ಕ್ಗೆ ಬಂದು ಮಧ್ಯದಲ್ಲಿ ಒಂದು ಬಿರುಕು ಮೂಡ್ತಾ ಇದೆ.
ಈ ರೀತಿ ಅಂದರೆ ಕೆಲವೊಂದು ದೇಶಗಳ ಮಧ್ಯೆ ಆ ದೇಶಗಳು ಅವಾಗೆ ಅಂದರೆ ಅವನ ಜಾಸ್ತಿ ನಾವು ಬಲಶಾಲಿಗಳು, ಯಾವ ದೇಶವೂ ನಮ್ಮ ಮುಂದೆ ನಿಲ್ಲಲಾರದು ಅನ್ನುವಂತಹ ಒಂದು ಓವರ್ ಕಾನ್ಫಿಡೆನ್ಸಿಂದ ಯುದ್ಧಕ್ಕೆ ಅಂದರೆ ಯುದ್ಧಕ್ಕೆ ವ್ಯೂಹಾತ್ಮಗಳನ್ನು ಪನ್ನುವಂತಹ ಈ ರೀತಿ ಈ ಕುಜ ಮತ್ತು ಕೇತು ಇರುವಂತಹ ಸಂದರ್ಭಗಳಲ್ಲಿ ಈ ರೀತಿ ವಿಷಯಗಳು ನಡೆಯುವುದಕ್ಕೆ ತುಂಬ ಅಂದರೆ ವ್ಯವಸ್ಥೆಯ ಮೇಲೆ, ಈ ಕೆಲವೊಂದು ಸಿಸ್ಟಮ್ಸ್ ಮೇಲೆ ಈ ಪ್ರಭಾವ ಅನ್ನೋದು ಈ 51 ದಿನಗಳ ಕಾಲ ಇರಬಹುದು. ಆದ್ದರಿಂದ ನಮ್ಮನ್ನು ನಾವು ಪರ್ಟಿಕ್ಯುಲರಾಗಿ ನಮ್ಮ ವೈಯಕ್ತಿಕ ಜಾತಕ ಮತ್ತು ರಾಶಿ ಚಕ್ರದಲ್ಲಿಯನ್ನು ಈ ವ್ಯವಸ್ಥೆಯ ಮೇಲೆ, ಈ ದೇಶಗಳ ಮೇಲೆ, ಈ ಪರಿಸ್ಥಿತಿಗಳ ಮೇಲೆ ಈ ವಿಷಯವು ಸ್ವಲ್ಪ ಪರಿಣಾಮಕಾರಿಯಾಗಿರುತ್ತೆ ಅಂತಲೇ ಹೇಳಬಹುದು. ಯಾಕಂದರೆ ಈ 12ನೇ ಸ್ಥಾನ ಅಂದ್ರೇ ಗೊತ್ತು ನಮಗೆ, ಖರ್ಚಿನ ಸ್ಥಾನ, ವ್ಯಯಗಳು ಮಾಡುವಂತಹ ಸ್ಥಾನ ಅಂತ. ಕೆಲವೊಂದು ಆಕಸ್ಮಿಕವಾಗಿ ಮಾಡಲೇಬೇಕಾಗಿರುವಂತಹ ಖರ್ಚುಗಳಾಗಿರ್ಬೋದು, ಆರೋಗ್ಯಕ್ಕೋಸ್ಕರ ಟ್ರೀಟ್ಮೆಂಟ್ಗೋಸ್ಕರ ಮಾಡಲೇಬೇಕಾಗಿರುವಂತಹ ಕೆಲವು ಖರ್ಚುಗಳಾಗಿರ್ಬೋದು, ವಿದೇಶಿ ಅಂದರೆ ಪ್ರವಾಸ ಅಥವಾ ವಿದೇಶಕ್ಕೆ ಹೋಗಬೇಕಾಗಬೇಕಾಗಂದರೆ ಈಗ ವೀಸಾ ಪಡಿಬೇಕು, ಅದಕ್ಕೆ ತಕ್ಕಂಥ ಇನ್ಫಾರ್ಮೇಷನ್, ಅದಕ್ಕೆ ಪೇ ಮಾಡಬೇಕಾಗಿರುವಂತಹ ಖರ್ಚುಗಳಾಗಿರ್ಬೋದು. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ಡಿಸಿಪ್ಲಿನ್ ಅನ್ನೋದು ಬೇಕಾಗುತ್ತೆ. ಡಿಸಿಪ್ಲಿನ್ ಯಾವ ರೀತಿಯಲ್ಲಿ? ಹಣಕಾಸಿನ ವಿಷಯಗಳಲ್ಲಿ ಇದೇ ಬಂದಿದೆ ಅಂತ ಹೇಳಿಬಿಟ್ಟು ಇದ್ದಿದ್ದೆಲ್ಲ ಖರ್ಚು ಮಾಡಿಕೊಂಡು ಬಂದು ಮುಂದೆ ಬರುವಂತಹ ಅವಶ್ಯಕತೆಗಳಿಗೋಸ್ಕರ ಸಾಲಗಳನ್ನು ಮಾಡುವುದು, ಸಾಲಗಳನ್ನು ಪಡೆಯೋದು, ಅದಕ್ಕೆ ಬಡ್ಡಿ ಕಟ್ಟೋದು, ಈ ರೀತಿ ವಿಷಯಗಳನ್ನು ಈ ಸ್ವಲ್ಪ ಅನಾವಶ್ಯಕ ಖರ್ಚುಗಳೇನಾದರೂ ಇದ್ದರೆ ಅದರ ಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದು ಉತ್ತಮವಾಗಿರುತ್ತೆ ಕನ್ಯಾ ರಾಶಿಯವರಿಗೆ ಅಂತ ಹೇಳಬಹುದು ಈ ಸಂದರ್ಭದಲ್ಲಿ. ಏಕೆಂದರೆ 6ನೇ ಮನೆಯಲ್ಲಿ ರಾಹು ಋಣ ರೋಗ ಶತ್ರು ಸ್ಥಾನದಲ್ಲಿ ರಾಹು ಸಂಚಾರವು ಕನ್ಯಾ ರಾಶಿಯವರಿಗೆ ಆಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ಕೆಲವೊಂದು ರಹಸ್ಯ ಶತ್ರುಗಳು ನಿಮ್ಮನ್ನು, ನಿಮ್ಮ ಪತನವನ್ನು ನೋಡಿ ಸಹಿಸಲಾರದೆ ಆ ಜಲಸಿಯಿಂದ ಕೆಲವೊಂದು ಈ ಕುತಂತ್ರಗಳು ಮಾಡುವುದಕ್ಕೆ, ಮುಖ್ಯವಾಗಿ ಕೋರ್ಟು ಕೇಸು ವ್ಯವಹಾರಗಳಿಂದ ನಿಮ್ಮನ್ನು ಫಿನಾನ್ಷಿಯಲ್ ಆಗಿ ಲಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಸೊ ಇಂತಹ ರಹಸ್ಯ ಶತ್ರುಗಳ ಬಗ್ಗೆ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಉದ್ಯೋಗದಲ್ಲಿ ಸ್ಟೆಬಿಲಿಟಿ, ಸೆಕ್ಯೂರ್ನೆಸ್ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ. ಯಾವುದೇ ಪರಿಸ್ಥಿತಿಯಲ್ಲೂ ಈ ಜೂನ್ 7ರಿಂದ ಜುಲೈ 28ರವರೆಗೂ ಎಂತಹ ಪರಿಸ್ಥಿತಿ, ಪ್ರತಿಕೂಲ ಪರಿಸ್ಥಿತಿ ಬಂದ್ರೂ ನೀವು ಉದ್ಯೋಗಗಳಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡಿ. ಏನೋ ಒಂದು ಕೋಪದಿಂದ, ಆವೇಶದಿಂದ, ಕ್ಷಣಿಕ ಆವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಉದ್ಯೋಗವನ್ನು ಬಿಟ್ಟು ಬರುವುದಾಗಿರ್ಬೋದು, ಈ ಸಂದರ್ಭದಲ್ಲಿ ಮುಂದಿನ ದಿನಗಳಿಗೆ ಸಾಕಷ್ಟು ಸಂಕಷ್ಟಗಳನ್ನು ತಂದುಕೊಡುತ್ತೆ. ಆದ್ದರಿಂದ ಉದ್ಯೋಗ ಸ್ಥಿರತ್ವವು ಅನ್ನೋದು, ಸೆಕ್ಯೂರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಆರೋಗ್ಯ ವಿಷಯಗಳಲ್ಲಿ ಬಂದರೆ ಸ್ವಲ್ಪ ನರ್ವ್ ಕಂಪ್ರೆಷನ್ ಜಾಸ್ತಿ ಇರುತ್ತೆ. ಈ ನರಗಳ ಬಲಹೀನತೆ ಆಗಿರ್ಬೋದು, ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ದೋಷಗಳಾಗಿರ್ಬೋದು, ಇಂಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು, ತುಂಬ ದಿನಗಳಿಂದ ಈ ರಕ್ತದೋಷದಿಂದ ಅಂದರೆ ಬ್ಲಡ್ ಪ್ರೆಷರ್ ಇತ್ಯಾದಿ ವಿಷಯಗಳಿಂದ ಬಳಲ್ತಾ ಇರೋರು ಪ್ರಾಪರಾಗಿ ಮೆಡಿಕೇಷನ್ ಮತ್ತು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರು ಸೆಲ್ಫ್ ರಿಯಲೈಸೇಷನ್ ಅನ್ನೋದರಲ್ಲಿ ತುಂಬ ಇನ್ವಾಲ್ವ್ ಆಗಿರ್ತಾರೆ. ನಾನೇನು ಮಾಡಿದ್ದೀನಿ, ನಾನೇನು ಮಾಡ್ತಾಯಿದ್ದೀನಿ, ನಾನು ಈ ರೀತಿ ಮಾಡ್ಬೋದಾಗಿತ್ತಾ, ಈ ಜಾಬ್ ಚೂಸ್ ಮಾಡ್ಕೊಂಡಿರೋದು, ಈ ಫೀಲ್ಡ್ ಚೂಸ್ ಮಾಡ್ಕೊಂಡಿರೋದು ಕರೆಕ್ಟಾ, ಈ ರೀತಿ ಯೋಚನೆಗಳನ್ನು ಮಾಡುತ್ತಾ ಸಾಕಷ್ಟು ಸಮಯ ಸ್ವಲ್ಪ ಒಬ್ಬಂಟಿತನ ಅನ್ನೋದು ಕಾಡ್ತಾ ಇರುತ್ತೆ. ಒಬ್ಬಂಟಿಯಾಗಿ ಯೋಚನೆ ಮಾಡೋದು, ಒಬ್ಬಂಟಿಯಾಗಿ ಕೆಲವೊಂದು ವಿಷಯಗಳನ್ನು ಯೋಚನೆ ಅಂದರೆ ಅದ್ರ ಬಗ್ಗೆ ಆತಂಕಕ್ಕೆ ಒಳಗಾಗೋದು ನಡೀತಾ ಇರುತ್ತೆ. ಸೊ ಅವಶ್ಯಕತೆ ಇದೆ, ಖಂಡಿತ ಹೋಗಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮಾತ್ರ ಪ್ರಯಾಣಗಳಿಟ್ಕೊಳ್ಳಿ. ಈ ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ಈ ವಿದೇಶಿ ಪ್ರಯಾಣಗಳು, ದೂರ ಪ್ರಯಾಣಗಳು ಇಂಪಾರ್ಟೆಂಟ್, ಹೋಗಲೇಬೇಕು ಅನ್ನೋ ರೀತಿಯಲ್ಲಿದ್ದರೆ ಮಾತ್ರ ಪ್ರಯಾಣಕ್ಕೆ ನೀವು ಸನ್ನದ್ಧರಾಗಿರಿ. ಅದೇ ರೀತಿ ಈ ಸೀಕ್ರೆಟ್ ಎನಿಮೀಸ್ ಅಂತ ಇರ್ತಾರೆ, ಪಕ್ಕದಲ್ಲೇ ಇರ್ತಾರೆ, ಪಕ್ಕದಲ್ಲೇ ನಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯ ವಿಷಯಗಳನ್ನು ಹೇಳ್ತಾ ಇರ್ತಾರೆ, ಒಳ್ಳೆಯ ವಿಷಯಗಳನ್ನು ಮಾತಾಡ್ತಾ ಇರ್ತಾರೆ. ಬಟ್ ನಮಗೆ ಒಂದು ರೀತಿ ಪ್ರೆಷರ್ ನೀಡುತ್ತಾ ಶತ್ರುಗಳ ರೀತಿ ನಮ್ಮ ಅಭಿವೃದ್ಧಿಗೆ, ನಮ್ಮ ಡೆವಲಪ್ಮೆಂಟಿಗೆ ಆತಂಕಿಯಾಗಿರ್ತಾರೆ. ಅಂತಹ ವಿಷಯಗಳ ಮೇಲೆ, ಅಂತಹ ವ್ಯಕ್ತಿಗಳ ಮೇಲೆ ಒಂದು ಕಣ್ಣು ಹಾಕಿರೋದು ಸ್ವಲ್ಪ ಉತ್ತಮವಾಗಿರುತ್ತೆ. ಇದೇ ಸಮಯದಲ್ಲಿ ಆರೋಗ್ಯ ವಿಷಯದಲ್ಲಿ ನಿದ್ದೆ ಮೋಸ್ಟ್ ಇಂಪಾರ್ಟೆಂಟ್ ಬಂದು ನಿದ್ದೆ, ಆಹಾರ, ಟೈಮ್ ಟು ಟೈಮ್ ಊಟ ಮಾಡೋದಾಗಿರ್ಬೋದು, ಸರಿಯಾದ ಸಮಯಕ್ಕೆ ನಿದ್ದೆ ಹೋಗೋದಾಗಿರ್ಬೋದು. ಈ ಮುಖ್ಯವಾಗಿ ಈ ಹೊರಗಡೆ ಸಿಗುವಂತಹ ಕೆಲವೊಂದು ವಿಷಯಗಳು, ಈ junk food, fried food, bakery items ಇತ್ಯಾದಿ ಮಸಾಲೆಯುತ ಪದಾರ್ಥಗಳನ್ನು ಸಾಧ್ಯವಾದಷ್ಟು ಬಾಯ್ಕಾಟ್ ಮಾಡಬೇಡಿ ಕೆಲವೊಂದು ದಿನಗಳ ಕಾಲ. ಯಾಕಂದರೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳ ಕಾರಕತ್ವವಾಗ್ಬೋದು. ಆದ್ದರಿಂದ ಈ ವಿಷಯಗಳನ್ನು ಮನೆಯಲ್ಲೇ ಮಾಡಿರುವಂಥ ಹೈಜಿನಿಕ್ ಫುಡ್ ತಗೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಜೋಪಾನವಾಗಿರುತ್ತೆ. ಇನ್ನು ಪರಿಹಾರಗಳೇನು ಈ ಸಂದರ್ಭದಲ್ಲಿ ಅಂತ ಹೇಳುವುದಾದರೆ, ಪ್ರತಿದಿನವೂ ನೀವು ಅಂದರೆ ಅಥವಾ ಈ ಕುಜ ಸಂಜ್ಞೆಗೆ ಸಂಬಂಧಪಟ್ಟಿರುವಂತಹ ಕುಜ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡುವುದು 108 ಬಾರಿ. ಇಲ್ಲ ಅಂದರೆ ಪ್ರತಿದಿನ ಕೂಡ ಈ ಕನ್ಯಾ ರಾಶಿಯವರು ಓಂ ಅಂಗಾರಕಾಯ ನಮಃ ಅನ್ನುವಂತಹ ಮಂತ್ರವನ್ನು 108 ಬಾರಿ ಜಪ ಮಾಡುವುದರಿಂದ, ಮಂಗಳವಾರದ ದಿನ ಶ್ರೀ ಆಂಜನೇಯ ಸ್ವಾಮಿಗೆ ಸಿಂಧೂರದಿಂದ ಅಭಿಷೇಕ ಮಾಡಿಸುವುದರಿಂದ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಈ ಕುಜ ಕೇತು ಸಂಚಾರದ ಪರಿಣಾಮಗಳನ್ನು ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಮತ್ತಷ್ಟು ಶುಭ ವಿಷಯಗಳು, ಒಳ್ಳೆಯ ವಿಷಯಗಳು, ಒಳ್ಳೆಯ ಸಿಹಿ ಸುದ್ದಿಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.